ಅಂದ್ರೆ ಈ ವಿಚಾರದಲ್ಲಿ ಸರ್ಕಾರ ಗಂಭೀರವಾಗಿ ತಗೊಂತಿಲ್ಲ ಅಂತ ಹೇಳಿ ಅದನ್ನ ಬಿಸಿ ಮುಟ್ಟಿಸ್ಬೇಕು ಸರ್ಕಾರಕ್ಕೆ ಅಂತೇಳಿ ಬಂದ್ ಮಾಡ್ತಿರೋದು ಅಂತ ಅವ್ರು ಹೇಳ್ತಿದ್ದಾರೆ.
ಖಂಡಿತ ಖಂಡಿತ ಇದೊಂದು ನೆಪ ಅಷ್ಟೇ. ಅವರು MES ಏನ್ ವಿಷಯ ತಗೊಂಡ್ ಬಂದಿದ್ದಾರೆ, ಇದು ನೆಪ ಅಷ್ಟೇ. ಯಾರೋ ಒಬ್ಬ ಕಂಡಕ್ಟರ್ಗೆ ಏನೋ ಒಂದು ಅಲ್ಲಿ ಒಂದು ಆ ಗಲಾಟೆ ಆಗಿದೆ ಅಂತ ಒಂದು ಕಾರಣಕ್ಕೆ ಅವ್ರು ತಂದಿರೋದು. ಸರಿ ಆಯ್ತು, ಇಷ್ಟೆಲ್ಲ ಬಂದ್ ಮಾಡ್ತಾರಲ್ಲ ಇವರು, ಅದರಿಂದ ಏನಾದ್ರು ಉಪಯೋಗ ಇದೆ ಅಂತ ಹೇಳಿ ಅವ್ರಿಗೆ ಫಸ್ಟು. ಈಗ ಅವ್ರು ಹೇಳ್ತಾರೆ ಅಭಿವೃದ್ಧಿ ಆಗಿಲ್ಲ, ಈ ತರ ಬಂದ್ ಮಾಡ್ತಾ ಕೂತ್ಕೊಂಡ್ರೆ ಅಭಿವೃದ್ಧಿ ಎಲ್ಲಿ ಆಗುತ್ತೆ?
ಓಕೆ, ಸರಿ ಸರಿ
ಏನ್ ಹೋರಾಟ ಮಾಡಿದ್ದಾರೆ ಅವರು? ಹೋರಾಟ ಏನಾಗಿದೆ ಹೇಳಿ ಅವರಲ್ಲಿ? ಅವರು ಏನ್ ನಾನು ಹೇಳ್ತೀನಲ್ಲ, ಮತ್ತೆ ಪದೇ ಇನ್ನೊಂದ್ಸರಿ ನಾನು ರಿಪೀಟ್ ಮಾಡಿ ಹೇಳ್ತೀನಿ, ಅವರು ಇದ್ ಇಷ್ಟು ದಿವಸ ಅವ್ರ ಹೆಸರು ಎಲ್ಲೂ ಬರ್ತಾ ಇಲ್ಲ, ಅವರು ವಯಸ್ಸಾಗಿದೆ ಅವ್ರಿಗೆ, ಅವ್ರಿಗೇನಂದ್ರೆ ಈಗ ಹೆಸರು ಬರ್ಬೇಕು, ಒಂದು ಲೈಮ್ ಲೈಟಲ್ಲಿ ಕಾಣಬೇಕು ಅನ್ನೋ ಒಂದು ಕಾರಣಕ್ಕೆ ಬಂದ್ ಅಂತ ಕೊಡ್ತಾರೆ.
ಓಕೆ ಓಕೆ
ನೋಡಿ ಇವತ್ತೇನು ಬಂದ್ ಸಕ್ಸಸ್ ಆಗೋದಿಲ್ಲ, ನೋಡಿ ಇವತ್ತೇನು ಸಕ್ಸಸ್ ಆಗೋದಿಲ್ಲ.
ಓಕೆ
ಎಷ್ಟು ಅಲ್ಲ, ಒಂದು ದಿವಸ ಬಂದ್ ಮಾಡಿದ್ರೆ ಸರ್ಕಾರಕ್ಕೆ ಎಷ್ಟು ನಷ್ಟ ಆಗುತ್ತೆ?
ತಮ್ಮ ಹೆಸರು, ತಮ್ಮ ಇಲ್ಲಿಂದ ಅಂತ ಹೇಳಿ.
ನನ್ನ ಹೆಸರು ಮುರಳೀಧರ್ ಅಂತ, ನಾನು ಇಲ್ಲೇ ವಾಸ ಮಾಡ್ತೀನಿ, ಆ ಸ್ಥಳೀಯರು ಇದ್ದೀನಿ.
ಸ್ಥಳೀಯ
ಹೌದು.
ಸೊ ವಾಟಾಳ್ ನಾಗರಾಜ್ ಅವರು ಮಾಡ್ತಾರೆ ಅಂತ ಬಂದಿಲ್ಲ, ಯಾವುದೇ ರೀತಿ ಪ್ರಯೋಜನ ಇಲ್ಲ. ಇದರಿಂದ ಸರ್ಕಾರಕ್ಕಾಗ್ಲಿ ಸಮಾಜಕ್ಕೆ ನಾಗರಿಕರಿಗೂ ತುಂಬಾ ನಷ್ಟ ಆಗುತ್ತೆ ಅಂತೇಳಿ ಅವರ ಮನೆ ಆಸುಪಾಸಿನಲ್ಲಿ ಇರ್ತಕ್ಕಂಥ ಒಬ್ಬ ಸ್ಥಳೀಯ ನಾಗರಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ವಾಲಿ ಜೊತೆ ಲಕ್ಷ್ಮೀ ನರಸಿಂಹ, ಟಿವಿ ನೈನ್, ಬೆಂಗಳೂರು.